ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮೆಲ್ರಿಗೂ ಬಹಳ ಸಂತೋಷದ ದಿನ ಇದು. ಯಾಕಂದರೆ ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದು ತುಂಬ ಹಳೆಯ ಕಥೆ ಆಗಿರೋದ್ರಿಂದ ನಮ್ಮ ಶ್ರೀನಿಧಿ ಸರ್, ಅರವಿಂದ್ ಸರ್ ಹಾಗೂ ಚಾನಲಲ್ಲಿ ಅದರದೇ ಆದ ಒಂದು ತಂಡ ಸೇರಿಕೊಂಡು ಆ ಕಥೆಯ ಹಿನ್ನೆಲೆ ಏನು ಅದನ್ನು ರಿಸರ್ಚ್ ಮಾಡಿ, ಯಾಕಂದರೆ ಸೋಷಿಯಲ್ ಸೀರಿಯಲ್ಗಳಾದರೆ ನಾವು ಹೇಗೆ ಬೇಕಾದರೂ ಮಾಡ್ಕೋಬಹುದು, ಅಲ್ಲ ಲಿಮಿಟೇಷನ್ಗಳು ಇರುತ್ತೆ ಹಾಗಂತಲ್ಲ, ಆದರೆ ಇದು ಸ್ವಲ್ಪ ಕಷ್ಟದ ವಿಷಯ. ಹಾಗಾಗಿ ಅದಕ್ಕೆ ಜಾನಪದ ಕಥೆಗಳನ್ನು ಅಥವಾ ತುಂಬ ಹಳೆಯ ಹಾಡುಗಳನ್ನು, ಆ ಕತೆ ಏನಿದೆ ಹಿಂದೆ ಅದನ್ನು ರಿಸರ್ಚ್ ಮಾಡಿಕೊಂಡು ಆ ಕತೆ ವಿಸ್ತರಣೆ, ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಗಳು ಇದೆಲ್ಲವನ್ನು ಅವ್ರೇನು ರೆಡಿ ಮಾಡಿ ಕೊಟ್ಟಿರ್ತಾರೆ ಅದನ್ನು ನಾವು ಅದಕ್ಕೆ ತಕ್ಕಂಗೆ ಪ್ರೇಕ್ಷಕರಿಗೆ ಏನು ಬೇಕು ಅದನ್ನು ಚಿತ್ರೀಕರಣ ಮಾಡಿ ಕೊಡ್ತಾ ಇದ್ದೇವೆ. ಅದು ಜನರಿಗೂ ಇಷ್ಟ ಆಗಿದೆ. ಹಾಗಾಗಿ ನಮ್ಮನ್ನು ಇವತ್ತು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಇನ್ನು ನಾವಿವತ್ತು ಈ ಮಟ್ಟಕ್ಕೆ ಬರೋಕೆ ನಮ್ಮ ನಿರ್ಮಾಪಕರಾದಂಥ ಶ್ರೀನಿವಾಸ್ ಸರ್, ಅರವಿಂದ್ ಸರ್ ಹಾಗೂ ಚಾನಲ್ನ ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ, ಎಲ್ಲ ಕಲಾವಿದರ ಸಹಕಾರದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದು ಮುಟ್ಟಿದ್ದೇವೆ. ಅದರಲ್ಲೂ ಇಲ್ಲಿ ತಂತ್ರ ತಂತ್ರಜ್ಞರು ಭಾಳ ಕಷ್ಟಪಡಬೇಕಾಗುತ್ತೆ. ಯಾಕಂದರೆ ಒಂದು ಫ್ರೇಮ್ ಹೇಗಿದೆ ಅಲ್ಲೇ ಶೂಟ್ ಮಾಡೋಕ್ಕಾಗಲ್ಲ, ಅದು ಹಿಂದಿನ ಕಾಲಕ್ಕೆ ತಕ್ಕಂತೆ ಅದೆಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ರಾತ್ರಿ ನಿದ್ದೆ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ ಅವರಿಗೆ. ಯಾಕಂದರೆ ಇವತ್ತಿನ ಟೆನ್ಷನ್ ಜೊತೆಗೆ ನಾಳೆ ಏನಿದೆ, ನಾಳೆ ಏನು ಬೇಕು ಆ ಸೆಟ್ಟಿಗೆ ತಕ್ಕಂಗೆ ತಕ್ಕಂತೆ ಅದೆಲ್ಲವನ್ನು ರೆಡಿ ಮಾಡ್ಕೊಳ್ಬೇಕಂದ್ರೆ ನಿಜವಾಗ್ಲೂ ಇದು ಕೆಲವೊಂದು ಸಲ ನಮಗೆ ಮುಕ್ಕಾಲು ಅವರ್ ಎಪಿಸೋಡ್ ಕೊಡಬೇಕಾಗುತ್ತೆ, ಕೆಲವೊಂದು ಸಲ ಒಂದೊಂದು ಗಂಟೆ ಎಪಿಸೋಡ್ ಕೊಡಬೇಕಾಗುತ್ತೆ. ಆವಾಗ ನಿದ್ದೆ ಇಲ್ಲದೆ ಶೂಟ್ ಕೂಡ ನಮ್ಮ ಟೆಕ್ನಿಷಿಯನ್ಸ್ ತಂಡ, ಅದರಲ್ಲೂ ಡೈರೆಕ್ಷನ್ ತಂಡ ಏನಿದೆ ಅದು ಹಗಲು ರಾತ್ರಿ ಕೆಲಸ ಮಾಡಿರುತ್ತೆ. ಇಡೀ ತಂಡದ ಒಂದು ಸತತವಾದ ಪರಿಶ್ರಮದಿಂದ ನಾವೆಲ್ಲ ಇವತ್ತು ಈ ಎಲ್ಲರೂ ಸೇರಿಕೊಂಡು ಈ ಖುಷಿಯ ಸಂಭ್ರಮವನ್ನು, ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ. ಪ್ರೇಕ್ಷಕರ ಸಪೋರ್ಟ್ ತುಂಬಾ ಇದೆ ಈ ಸೀರಿಯಲ್ಗೆ. ತಾಯಿ ರೇಣುಕಾ ಯಲ್ಲಮ್ಮಳ ಆಶೀರ್ವಾದದಿಂದ ಹೀಗೆ ನಾವು ಯಶಸ್ವಿಯ ಪಯಣದಲ್ಲಿ ಮುಂದುವರಿಯೋಕೆ ಆಶೀರ್ವದಿಸಲಿ ಆ ತಾಯಿ. ಆಮೇಲೆ ಎಲ್ಲ ಪ್ರೇಕ್ಷಕರ ಆಶೀರ್ವಾದವು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ತೆ, ನಾನು ಶ್ರೀನಿಧಿ ಡಿ ಎಸ್ ಅಂತ, ರೇಣುಕಾ ಯಲ್ಲಮ್ಮ ಧಾರಾವಾಹಿಯ ಚಿತ್ರಕಥೆ ಬರಹಗಾರ.
ನನಗೆ ಇದಕ್ಕಿಂತ ಹಿಂದೆ ಮೈಥಾಲಜಿಯನ್ನ ಬಹಳ ಬರೆದ ಅಭ್ಯಾಸ ಏನೂ ಇರಲಿಲ್ಲ. ಅರವಿಂದ್ ಅವರು ಮತ್ತು ಶ್ರೀನಿವಾಸ್ ಅವರೇ ಮಾಡ್ತಾ ಇರುವಂತಹ ಯಡಿಯೂರು ಸಿದ್ಧಲಿಂಗೇಶ್ವರ ಬರಿತಾ ಇದ್ದೆ. ಚಾನಲ್ಲು ಈ ರೇಣುಕಾ ಯಲ್ಲಮ್ಮ ಧಾರಾವಾಹಿಯನ್ನ ಮಾಡಬೇಕು ಅಂತ ಹೇಳಿದಾಗ ನಮಗೆ ಬಹಳ ಸವಾಲುಗಳು ಎದುರಾದವು. ಯಾಕೆಂತಂದ್ರೆ ಇದು ಜಮದಗ್ನಿ, ರೇಣುಕೆ, ಪರಶುರಾಮ ಇತ್ಯಾದಿಗಳ ಕತೆ ಪುರಾಣದಲ್ಲಿ ಒಂದು ಥರ ಇದೆ, ಜನಪದವಾಗಿ ಒಂದು ಥರ ಇದೆ. ನೀವು ಉತ್ತರ ಕರ್ನಾಟಕದ ಉದ್ದಕ್ಕೂ ಹೋಗಿ ಕೇಳಿದ್ರೆ ಬಹಳ ಲಾವಣಿಗಳು, ಜನಪದ ಕಥೆಗಳು, ಪುರಾಣದ ಕಥೆಗಳು ಎಲ್ಲ ಮಿಳಿತವಾಗಿ ಈ ಕಥೆ ತುಂಬ ವಿಸ್ತಾರವಾಗಿಯೂ ಬೇರೆ ಬೇರೆ ಥರದಲ್ಲಿಯೂ ಇದೆ. ಅಂದ್ರೆ ಈಗ ನಿಮಗೆ ಗೊತ್ತಿರೋ ರೇಣುಕೆ ಯಲ್ಲಮ್ಮನ ಕಥೆ ಒಂದಿರ್ಬೋದು, ನನಗೆ ಗೊತ್ತಿರೋದು ಒಂದಿರ್ಬೋದು, ನೂರಾರು ಥರದ ಕಥೆಗಳಿದಾವೆ. ನೀವು ಉತ್ತರ ಭಾರತಕ್ಕೆ ಹೋದ್ರೆ ಅಲ್ಲಿ ಕೂಡ ರೇಣುಕಾ ಯಲ್ಲಮ್ಮರ ಕಥೆ ಬೇರೆ ಥರದಲ್ಲಿ ಇದೆ. ಜಮದಗ್ನಿ ರೇಣುಕೆಯ ಬದುಕಿನ ಕತೆ, ಪರಶುರಾಮರ ಕಥೆ, ಇದನ್ನೆಲ್ಲ ಸೇರಿ ನಾವು ಈ ಧಾರಾವಾಹಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದು. ಆ, ನೀವಿಲ್ಲಿ ನೋಡ್ತಾ ಇದ್ರಿ ಅಂದ್ರೆ ಈ ಸೆಟ್ ವರ್ಕ್ಗಳು, ಕೆಲಸ, ಆ, ನಮ್ಮ ನಂದಿ ಮೂವೀಸ್ನ ಅರವಿಂದ್ ಮತ್ತು ಶ್ರೀನಿವಾಸ್ ಅವರು ಬಹಳ ಶ್ರಮ ಹಾಕಿ, ಅಂದ್ರೆ ಸುಮಾರು ಇದಕ್ಕೊಂದು ಹತ್ತತ್ರ ಎಪ್ಪತ್ತೈದರಿಂದ ಎಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ರೂಪಾಯಿಗಳು ಇದರ ಸೆಟ್ ವರ್ಕಿಗೆ ಕೆಲಸ ಆಗಿದೆ. ಒಂದು ಎರಡರಿಂದ ಮೂರು ತಿಂಗಳ ಕಾಲ ಇಲ್ಲಿ ಸೆಟ್ ಹಾಕಿ ರೆಡಿ ಮಾಡಿ ಆ ನಂತರ ಚಿತ್ರೀಕರಣ ಶುರು ಮಾಡಿದ್ದು. ಆ, ಸುವರ್ಣ ವಾಹಿನಿಯ ಫಿಕ್ಷನ್ ಹೆಡ್ ಆದ ಶಿಲ್ಪಾ ಕೊಟೇಚ ಅವರು, ಬಿಸ್ನೆಸ್ ಹೆಡ್ ಆದ ಸುಷ್ಮಾ ಮೇಡಮ್ ಅವರು, ಆ, ಮತ್ತು ಆಗ ಸ್ಟ್ರಾಟಜಿ ಹೆಡ್ ಆಗಿದ್ದ ಈಗ ಬಿಸ್ನೆಸ್ ಹೆಡ್ ಆಗಿರುವ ಅಸೋಸಿಯೇಟ್ ಬಿಸ್ನೆಸ್ ಹೆಡ್ ಆಗಿರುವ ರಾಜ್ ಅವರು, ಇವರೆಲ್ಲ ಸೇರಿ ಕೂತು ಒಂದು ಚರ್ಚೆ ಮಾಡಿ ಈ ಕಥೆಯನ್ನ ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ರು. ಅದಕ್ಕೋಸ್ಕರ ನಾನು ಚಾನಲ್ಲಿಗೆ ಆಭಾರಿ. ಮತ್ತೆ ಡೈರೆಕ್ಟರ್ ಹೇಳಿದಾಗೆ ಇದರ ಹಿಂದಿನ ಶ್ರಮ ಅಪಾರವಾಗಿದ್ದು, ಅಂದ್ರೆ ನಿಮ್ಗೊಂದು ಪ್ಲಾಸ್ಟಿಕ್ ಬಾಟ್ಲಿ ಕಾಣಿಸುವ ಹಾಗಿಲ್ಲ, ಆಧುನಿಕವಾದ ವಸ್ತುಗಳು ಇದರಲ್ಲಿ ಗೋಚರ ಆಗೋಂಗಿಲ್ಲ, ಸಿ ಜಿ ಮಾಡಬೇಕಾಗತ್ತೆ. ಗ್ರಾಫಿಕ್ಸ್ ತಂಡ ಸಂತೋಷ್ ಅಂತ ಸಿ ಜಿ ಅವರು ಮುಂಬೈಯಲ್ಲಿ ಕೂತು ಇದರ ಕೆಲಸ ಮಾಡಿ ನಮಗೆ ಕೊಡ್ತಾರೆ. ಹಾಗೆ ಒಂದು ಸಾವಿರ ಸಂಚಿಕೆಗಳನ್ನ ಮಾಡಬೇಕು ಅಂತಂದ್ರೆ ರೇಣುಕೆ ಯಲ್ಲಮ್ಮರು ಕೂಡ ಇಲ್ಲಿ ಮೂರು ಜೊತೆ ರೇಣುಕೆ ಯಲ್ಲಮ್ಮರು ಈ ಧಾರಾವಾಹಿಲಿ ಬಂದು ಹೋಗಿದ್ದಾರೆ. ಆಡಿಯನ್ಸ್ ಕೂಡ ಅವರನ್ನ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಒಟ್ಟಾರೆಯಾಗಿ ಒಂದು ತಂಡದ ಶ್ರಮದಿಂದ ಮಾತ್ರ ಇಂತಹದ್ದೊಂದು ಕೆಲಸ ಆಗೋಕೆ ಸಾಧ್ಯ. ಇವತ್ತಿನ ದಿವಸದಲ್ಲಿ ಒಂದು ಧಾರಾವಾಹಿಯನ್ನ ಒಂದು ಸಾವಿರ ಸಂಚಿಕೆಗಳ ಕಾಲ ಆ, ಮಾಡೋದಂದ್ರೆ ಅದು ತುಂಬಾ ಕಷ್ಟಕರವಾದಂತಹ ವಿಚಾರ. ನೋಡುಗರಿಗೆ ಅದು ಇಷ್ಟವೂ ಆಗಬೇಕು ಮತ್ತು ಕುತೂಹಲವನ್ನು ಉಳಿಸಿಕೊಂಡು ಒಂದು ಪೌರಾಣಿಕ ಧಾರಾವಾಹಿಯನ್ನು ಕಟ್ಟುವುದು ತುಂಬಾ ಶ್ರಮ ಬೇಡುವ ಕೆಲಸ. ಒಟ್ಟಾರೆ ನಾವೆಲ್ಲ ತಂಡವಾಗಿ ಈ ಕೆಲಸವನ್ನ ನಮಗೆ ತೃಪ್ತಿಯಾಗುವ ಹಾಗೆ ಮಾಡಿದ್ದೇವೆ ಅಂತ ನಮ್ಮ ಅನಿಸಿಕೆ. ಮತ್ತು ಇದು ಕೇವಲ ನಾವು ನಮಗೇನು ಬೇಕೋ ಅದನ್ನು ಮಾತ್ರ ಮಾಡ್ತಾ ಇರಲ್ಲ. ಆಡಿಯನ್ಸ್ ಹತ್ರ ಹೋಗ್ತೀವಿ, ಫೀಮೇಲ್ ಗ್ರೂಪ್ ಡಿಸ್ಕಷನ್ಗಳು ಅಂತ ಆಗುತ್ತೆ, ಅಲ್ಲಿಂದ ಫೀಡ್ಬ್ಯಾಕ್ ತಗೋತೀವಿ, ಜನಕ್ಕೆ ಯಾವ್ದು ಇಷ್ಟ ಆಗ್ತಾ ಇದೆ, ಯಾವ್ದು ಇಷ್ಟ ಆಗ್ತಾ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಜನರು ಏನು ಪ್ರಶ್ನೆ ಕೇಳ್ತಾರೆ, ಅವ್ರಿಗೆ ಏನು ಬಯಸ್ತಾರೆ, ಇದೆಲ್ಲವನ್ನ ಇಟ್ಟುಕೊಂಡು ನಾವು ಒಂದು ಕಥೆಯನ್ನ ಕಟ್ಟಿ ಆ, ಧಾರಾವಾಹಿಯ ಚಿತ್ರಕಥೆ ಮಾಡಿ ಆಮೇಲೆ ಸಂಭಾಷಣೆ ಬರಿತೀವಿ.
ಆ, ಸ್ವರ್ಣ ಅಂತ ಸಂಭಾಷಣೆ ಬರೀತಾಳೆ. ಡೈರೆಕ್ಟರ್ ವಿಷ್ಣು ಸರ್ ಇದ್ದಾರೆ. ಇದಕ್ಕಿಂತ ಹಿಂದೆ ತ್ರಿಶೂಲ್ ಸರ್ ಡೈರೆಕ್ಷನ್ ಮಾಡಿದ್ದಾರೆ. ಸೊ ಒಂದು ಬಹಳ ದೊಡ್ಡ ತಂಡ ಸತತವಾಗಿ ಎರಡೂವರೆ ಮೂರು ವರ್ಷಗಳ ಕಾಲದಿಂದ ಈ ಪ್ರಾಜೆಕ್ಟ್ ಮಾಡ್ಕೊಂಡ್ ಬರ್ತಾ ಇದೆ. ಬರೀ ಒಂದು ಸಾವಿರ ಎಪಿಸೋಡ್ ಅನ್ನೋದು ನಂಬರ್ ಆಗಿ ಕಾಣಬಹುದು, ಬಟ್ ಇದರ ಹಿಂದೆ ನೂರಾರು ಜನರ ಶ್ರಮ ಇದೆ. ಪ್ರೊಡಕ್ಷನ್ ಹೌಸು ಸತತವಾಗಿ ಮೂರು ವರ್ಷದಿಂದ ಒಂದು ಐವತ್ತು ನೂರು ಕುಟುಂಬಗಳು ಇದರಿಂದ ಬದುಕು ಕಾಣ್ತಾ ಇದೆ. They are earning money because of this. ಅಂದ್ರೆ ತಾಯಿ ರೇಣುಕಾ ಯಲ್ಲಮ್ಮಳ ಕೃಪೆಯಿಂದ ಈ ಧಾರಾವಾಹಿ ಇಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆ, ನಮ್ಮನ್ನ ಬೆಂಬಲಿಸಿದ ಎಲ್ಲ ವೀಕ್ಷಕ ವರ್ಗದವರಿಗೂ ಮತ್ತು ಸದಾಕಾಲ ನಮಗೆ ಸಲಹೆ ಸೂಚನೆಗಳನ್ನು ನೀಡಿ ತಿದ್ದಿ ತೀಡಿ ಈ ಧಾರಾವಾಹಿಯನ್ನು ಹೇಗೆ ಮಾಡಬೇಕು ಅಂತ ಆ, ಮಾರ್ಗದರ್ಶನ ಕೊಡ್ತಾ ಇರುವಂತಹ ಸ್ಟಾರ್ ಸುವರ್ಣದ ಎಲ್ಲರಿಗೂ ನಮ್ಮ ತುಂಬು ಹೃದಯದ ಕೃತಜ್ಞತೆಗಳು ಸಲ್ತವೆ. ನಮಸ್ಕಾರ.
ನನ್ನ ನಮಸ್ಕಾರ. ನನ್ನ ಹೆಸರು ಶರತ್ ಕ್ಷತ್ರಿಯ ಅಂತ. ಈ ಸೀರಿಯಲ್ ಅಲ್ಲಿ ನಾನು ಜಮದಗ್ನಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಈ ಪಾತ್ರ ನನಗೆ ತುಂಬಾ ಇಷ್ಟವಾಗಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಸರ್ ಈಗಷ್ಟೇ ಹೇಳಿದ್ರು, ಇದರಲ್ಲಿ ಭಾಷೆ ಆಗಿರ್ಲಿ, ಇಂಟೋನೇಷನ್ಸ್ ಆಗಿರ್ಲಿ, ಆಮೇಲೆ ಅದೆಲ್ಲ ವೇರಿಯೇಷನ್ಸ್ನ ನಾವು ನೀಟಾಗಿ ಮಾಡ್ಬೇಕಾಗತ್ತೆ. ಒಂದ್ ಸ್ವಲ್ಪ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅದು ಅರ್ಥನೇ ಬೇರೆ ಬಂದ್ಬಿಡತ್ತೆ. ಸೊ ಇದನ್ನ ನಾವು ಸಾವಿರ ಎಪಿಸೋಡ್ನ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದೀವಿ. ಇದ್ರ ಹಿಂದೆ ತುಂಬಾ ಜನ ಟೆಕ್ನಿಷಿಯನ್ಸ್ ಆಗಿರ್ಲಿ ಅಂಡ್ ನಮ್ಮ ಪ್ರೊಡ್ಯೂಸರ್ ಅಂಡ್ ಚಾನಲ್ ಎಲ್ರ ಎಲ್ಲರ ಸಪೋರ್ಟ್ ಇಂದ ನಾವು ಇದನ್ನ ಇವತ್ತು ಕಂಪ್ಲೀಟ್ ಮಾಡಿದೀವಿ. ಸೊ ತುಂಬಾ ಇಷ್ಟ ಇದೆ, ತುಂಬಾ ಖುಷಿಪಟ್ಟು ಮಾಡ್ತಾ ಇದೀವಿ. ಸೊ ಅಷ್ಟು ಹೇಳ್ಬೋದು. ಅಂಡ್ ಅದು ಬಿಟ್ಟು ಜಮದಗ್ನಿ ಅನ್ನೋ ಪಾತ್ರ, ಅದರಲ್ಲಿ ಎಲ್ಲಾ ರೀತಿ ಲೈಕ್ ಎಲ್ಲಾ ರೀತಿನೂ ಇರ್ಬೇಕಾಗತ್ತೆ. ಅವನು ಒಬ್ಬ ವೀರನೂ ಹೌದು, ಅವನಿಗೆ ಫೈಟ್ಸ್ ಆಗಿರ್ಬೋದು ಅಥವಾ ಕೋಪ ಆಗಿರ್ಬೋದು, ಪ್ರೀತಿ ಅಂತ ಬಂದ್ರೆ ಅದೇ ರೀತಿ ಕರ್ಗೋನು. ಸೊ ಎಲ್ಲಾ ರೀತಿನೂ ವೇರಿಯೇಷನ್ಸ್ ಇದೆ. ಸೊ ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಅಂಡ್ ಎಲ್ರಿಗೂ thank you so much.
So ಆ ಅನುಭವ ನಿಮ್ಮನ್ನ ದಿಗ್ಭ್ರಾಂತಗೊಳಿಸ್ತಾ ಅಥವಾ ಭಯ ಬೀಳಿಸ್ತಾ, ಆ ಥರದ್ದೇನಾದ್ರೂ ಇನ್ಸಿಡೆಂಟ್ ಈ ಸಾವಿರ ಎಪಿಸೋಡ್ ಅಲ್ಲಿ ನಿಮ್ಗೆ ಅನ್ಸಿದ್ದು, ಪರ್ಸನಲ್ ಅನುಭವದ ಬಗ್ಗೆ ಮಾತಾಡೋದು?
ಹ್ಮ್ ಹಾ ಮೇಡಮ್, ಒಂದು ಎರಡು ಇನ್ಸಿಡೆಂಟ್ ಇದೆ. ಆ, ಒಂದು ಸ್ವಯಂವರ ಸೀಕ್ವೆನ್ಸ್ ಇತ್ತು. ಆ ಸೀಕ್ವೆನ್ಸ್ ಅಲ್ಲಿ ನಾನು ರೇಣುಕೆಗೆ ಹೋಗಿ ಹಾರ ಹಾಕ್ಬೇಕು, ಆ, ಅದೊಂದು ಮೆಮೊರಿ ಇದೆ. ಇನ್ನೊಂದು ರೇಣುಕೆ ಮರಳಿನ ಮಡಕೆ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅದರಲ್ಲಿ ನಾನು ಅವರಿಗೆ ಬೈಯೋದೊಂದು ಸೀನ್ ಇತ್ತು. ಯಾಕಂದ್ರೆ ಹೋಮಕ್ಕೆ ಅವರು ಆ ಮೂಮೆಂಟ್ ಅಲ್ಲಿ ಆದಷ್ಟು ಬೇಗ ನೀರ್ ತಗೊಂಡ್ ಬರ್ಬೇಕಾಗಿರುತ್ತೆ. ಸೊ ಅವ್ರಿಗೇನೋ ಒಂದು ಸ್ವಲ್ಪ ಮ್ಯಾನಿಪುಲೇಷನ್ ಆಗಿ ಅವರು ನೀರ್ ತರೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆ ಸೀಕ್ವೆನ್ಸ್ ನನಗೆ ತುಂಬಾ ಇಷ್ಟ ಆಗಿತ್ತು.
ಪವಾಡ ಅನ್ನೋ ಥರದ್ದು.
ಯಾವ್ದಾದ್ರು ಸೆಟ್ ಅಲ್ಲಿ ನಡೆದಿದೆಯಾ ಸರ್ ಇದನ್ನ ಹೊರತುಪಡಿಸಿ?
ಹಾ ಮೇಡಮ್, ಅಂದ್ರೆ ಪ್ಲೀಸ್ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ. ನಾನು ಪಾತ್ರ ಮಾಡ್ಬೇಕಾದ್ರೆ ಒಂದಷ್ಟು ಟೈಮಲ್ಲಿ ನಾನು ಕ್ಯಾರೆಕ್ಟರ್ ಇಂದ ಆ ಕಡೆ ಬಂದ್ಮೇಲೂ ನಾನು ಕೋಪನ ಕ್ಯಾರಿ ಮಾಡ್ತಾ ಇದ್ದೆ. ಒಂದಷ್ಟು ಸಲ ನನ್ಗದು ಇಫೆಕ್ಟ್ ಆಗಿತ್ತು. ಈವನ್ ಕೆಲವೊಂದು ಟೈಮಲ್ಲಿ ನನ್ನ ಪರ್ಸನಲ್ ಲೈಫಲ್ಲೂ ಅದು ಇಫೆಕ್ಟ್ ಆಗಿತ್ತು. ಅಂದ್ರೆ ಇಲ್ಲಷ್ಟೇ ಅಲ್ಲ, ಈವನ್ ಮನೆಗೆ ಹೋದ್ರು ಒಂದೊಂದ್ಸಲ ನಾನು ಫಾರ್ ನೋ ರೀಸನ್ ಕೋಪದಲ್ಲಿ ಇರ್ತಾ ಇದ್ದೆ. ಈವನ್ ನಮ್ಮ ತಾಯಿ ಜೊತೆ ಮಾತಾಡ್ಬೇಕಾದ್ರು ಒಂದೊಂದ್ಸಲ I don't know, sudden ಆಗಿ ಕೋಪ ಬಂದ್ಬಿಡುತ್ತೆ. ಬಟ್ ಯಾ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಬಟ್ ಅದು ಎಲ್ಲಿವರೆಗೂ ಅಂತ ಗೊತ್ತಿಲ್ಲ. ಅಂದ್ರೆ ಈ ಪಾತ್ರ ಏನಿದೆ ಅದನ್ನ ನನ್ ನನ್ನ ನಂಬಿಕೆ ಏನಂದ್ರೆ ಇದು ಪರಕಾಯ ಪ್ರವೇಶ ಹೊಂದಿದ್ರೆ ಮಾತ್ರ ಈ ಪಾತ್ರನ ಮಾಡಕ್ಕಾಗೋದು ಅಂತ.
ಈ ಸಿನಿಮಾ ಅದ ಈ ಸೀರಿಯಲ್ ಮತ್ತೆ ಇದೊಂದು ಪಾತ್ರದಿಂದ ಮತ್ತಷ್ಟು ಸಿನಿಮಾಗಳು ಅಥವಾ ಸೀರಿಯಲ್ಗಳಿಗೆ ಅವಕಾಶಗಳು ಬಂದಿರುತ್ತೆ, ಅದನ್ನ ಹಂಚ್ಕೊಳ್ಬೋದಾ?
ಅದನ್ನ
ಹೇಳ್ಕೊಳ್ಬೋದಾ ಯಾವ್ಯಾವ ಸೀರಿಯಲ್ ಅಥವಾ ಸಿನಿಮಾಗಳಿಗೆ ಆಫರ್ಗಳು ಬಂದಿದೆ, ಯಾವ್ದನ್ನ ರಿಜೆಕ್ಟ್ ಮಾಡಿದೀರಾ, ಅಥವಾ ಈ ಸೀರಿಯಲ್ ಕಂಟಿನ್ಯೂ ಮಾಡೋದ್ರಿಂದ ನಿಮಗೆ ಬೇರೆ ಪಾತ್ರಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ, ಆ ಥರದ್ದು ಯಾವ್ದಾದ್ರು
ಮಿಸ್ ಆಗಿದೆಯಾ?
ಆಗಿದೆ ಮೇಡಮ್. ನಾನು ಈಗ ಪ್ರೆಸೆಂಟ್ ಈ ಪಾತ್ರ ಮಾಡ್ತಾ ಇರೋದು ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಬೇರೆ ಪ್ರಾಜೆಕ್ಟ್ಗಳು ಬಂದಿತ್ತು, ಬಟ್ ಆ ಪ್ರಾಜೆಕ್ಟಿಗೆ ಹೋಗ್ಬೇಕಾದ್ರೆ ನಾನು ಇದನ್ನ ಡ್ರಾಪ್ ಮಾಡ್ಬೇಕಿತ್ತು. ಸೊ ಹಾಗಾಗಿ ನನ್ಗಾಗ್ಲಿಲ್ಲ. ಬಟ್ ಅವ್ರ ಎಲ್ಲರ ಹತ್ರನೂ ನಾನು ಇಲ್ಲಿಂದಾನೇ ಕ್ಷಮೆ ಕೇಳ್ತೀನಿ.
ಡೇ ಒನ್ ಅಲ್ಲಿ ನೀವು ಈ ಪಾತ್ರ ಒಪ್- ಒಪ್ಕೊಂಡಾಗ ಸಿಕ್ಕಂತ ಸಂಭಾವನೆ ಸಾವಿರ ಎಪಿಸೋಡ್ಗಳನ್ನ ಕಂಪ್ಲೀಟ್ ಮಾಡುವ ಹೊತ್ತಿಗೆ ಹೆಚ್ಚಾಗಿದೆಯಾ ಅಥವಾ ಅದೇ ಸಂಭಾವನೆ ಕೊಡ್ತಾ ಇದ್ದಾರಾ, ಅಥವಾ ನಿಮ್ಮ ಒಂದು ಜನಪ್ರಿಯತೆ ಈ ಪಾತ್ರದಿಂದ ಎಷ್ಟು ಮಟ್ಟಿಗೆ ಆ, ಎಕ್- ಜಾ- ಜಾಸ್ತಿ ಆಗಿದೆ?
ಹಾ, ಆ, ಸಂಭಾವನೆ ವಿಚಾರ ಅಂತ ಬಂದ್ರೆ ನೀವು ನಮ್ಮ ಪ್ರೊಡ್ಯೂಸರ್ ಸರ್ ಹತ್ರ ಕೇಳಬೇಕು. ಜನಪ್ರಿಯತೆ ಅಂತ ಬಂದ್ರೆ ಹೌದು ಮೇಡಮ್, ತುಂಬಾ ರೀಚ್ ಆಗಿದೆ. ಲೈಕ್ ನನಗೆ ಇಷ್ಟ ಆಗೋದೇನಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಅವ್ರು ಕೂಡ ನಂದು ಜಸ್ಟ್ ಐಸ್ ಅಥವಾ ವಾಯ್ಸ್ ಇಂದಾನೇ ನನ್ನನ್ನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ನನ್ಗದೊಂದು ತುಂಬಾ ಖುಷಿ ವಿಚಾರ. ಚಿಕ್ಕ ಮಕ್ಳು ಕೂಡ ಬಂದು ಜಮದಗ್ನಿ ಅಂತ ಕಾಲ್ ಹಿಡ್ಕೊಂಡು ಅಪ್ ಅಪ್ಪುಗೆ ಮಾಡಿದಾಗ ನನ್ಗೆ ಖುಷಿ ಆಗತ್ತೆ. ಇವನ್ ಸ್ವಲ್ಪ ದೊಡ್ಡವ್ರು ಕೂಡ ಲಾಸ್ಟ್ ಟೈಮ್ ಯಾರೋ ಒಬ್ರು ಬಂದ್ರು, ಅವರಿಗೆ ನಾನು ಜಮದಗ್ನಿ ಪಾತ್ರ ಮಾಡ್ತಾ ಇದ್ದೀನಿ ಅಂದಾಗ ಅವ್ರು ನನ್ನ ಕಾಲ್ನ ಮುಟ್ಟಕ್ ಬಂದ್ರು. ನಂಗೆ ತುಂಬಾ ಬೇಜಾರಾಯ್ತು. ಆಗ ನಾನು ಅವ್ರನ್ನ ಎಪ್ಸಿ ನಾನು ಅವ್ರ ಕಾಲ್ನ ಮುಟ್ದೆ. ನಿಮ್ದು ನಿಮ್ಮ ಆಶೀರ್ವಾದ ಇದ್ರೆ ಸಾಕು, ನಮ್ಗೆ ಪ್ರೀತಿ ಕೊಟ್ರೆ ಸಾಕು, ಅದೆಲ್ಲ ಇದೆಲ್ಲ ಬೇಡ ಅಂತ.
ನಮಸ್ಕಾರ, ನನ್ನ ಹೆಸರು ಮಾನಸ ನಾರಾಯಣ್. ಆ, ಈ ಸೀರಿಯಲ್ ಅಲ್ಲಿ ಯಲ್ಲಮ್ಮ ಅನ್ನೋ ಪಾತ್ರನ ನಿರ್ವಹಿಸ್ತಾ ಇದ್ದೀನಿ. ಆ, ತುಂಬಾ ಖುಷಿ ಇದೆ. ಮುಖ್ಯವಾಗಿ ನಾನು ಯಲ್ಲಮ್ಮ ದೇವಿನ ಪೂಜಿಸ್ತಿದ್ದೆ, ಅದೇ ಕ್ಯಾರೆಕ್ಟರ್ ಬಂದಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ.
ಆ ಪಾತ್ರ ಮಾಡ್ಬೇಕಾದ್ರೆ ಅಲ್ಲಿ ಒಂದಿಷ್ಟು ನಿಯಮ ನಿತ್ಯಗಳು ಇರ್ತಾವೆ ಮೇಡಮ್, ಅದನ್ನು ಪಾಲಿಸ್ತಾ ಇರ್ತೀರ ಮನೆ ಬಿಟ್ಟು ಈ ಕಡೆ ಹೊರಗಡೆ ಬಂದಿದ್ದಾಗಲಿ, ಬೇರೆ ಕಡೆ ಹೋಗಿದ್ದಾಗಲಿ?
ಅಂದ್ರೆ ಸರ್, ಯಾವ ತರ?
ಸಂ
ನಾನ್ ವೆಜ್ ಆ ಥರದ್ದೆಲ್ಲ ಬಿಟ್ಟಿದ್ದೀರಾ ಅಥವಾ ಕಂಟಿನ್ಯೂ ಮಾಡ್ತೀರಾ ಅಂತ ಹೇಳ್ತಾರೆ?
ಹಾಂ, ಫುಡ್ ಫುಡ್ಡಲ್ಲಿ ಏನಾದ್ರು ಕಂಟ್ರೋಲ್ ಇಟ್ಕೊಂಡ್ರೆ?
ಆ, ಸರ್, ಆ ಥರ ಎಲ್ಲ ಏನೂ ಇಲ್ಲ ಸರ್. ಬಟ್ ನಾನು ಯಲ್ಲಮ್ಮ ದೇವ್ರನ್ನ ಪೂಜಿಸ್ತೀನಿ, ತುಂಬಾ ಇಷ್ಟ.
ಹೇಗೆ ಪಾತ್ರ?
ಆಡಿಷನ್ ಮುಖಾಂತರ?
ಸರ್, ಪ್ರೊಡ್ಯೂಸರ್ ಸರ್ ಕಾಲ್ ಮಾಡಿದ್ರು, ಈ ಥರ ಇದೆ ಅಂತ. ಲುಕ್ ಟೆಸ್ಟ್ ಕೊಟ್ವಿ, ಸೆಲೆಕ್ಟ್ ಆಯಿತು.
ಮೇಡಮ್, ಸೀರಿಯಲ್ ಸ್ಟಾರ್ಟ್ ಆದಾಗ ನಿಮ್ಮನ್ನು ಜನ ಗುರುತಿಸ್ತಾ ಇದ್ರ ಅಥವಾ ಸೀರಿಯಲ್ ಸ್ಟಾರ್ಟ್ ಆದ್ಮೇಲೆ ಯಾರಾದರೂ ಬಂದು ನಾನು ಈ ಸೀರಿಯಲ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ದುಂಟಾ, ಅಥವಾ ಒಂದು ಫ್ಯಾನ್ಸ್ ಕ್ರಿಯೇಟ್ ಆಗಿದ್ದಾರಾ ಅಂತ?
ಸಹಜವಾಗಿ
ಸರ್, ನಮ್ಮೂರ್ ಕಡೆ ಎಲ್ಲ ಸೀರಿಯಲ್ನ ನೋಡೋರು ತುಂಬಾ ಜನ ಇದ್ದಾರೆ. ಸೊ ನಾನ್ ಪರಿಚಯ ನಾ ನಾನ್ ಬಂದಾಗಿಂದಾನೇ ಅಂತಲ್ಲ, ಮುಂಚೆಯಿಂದನೂ ಈ ಸೀರಿಯಲ್ನ ನೋಡ್ತಿದ್ದಾರೆ. ಈವನ್ ನಮ್ಮನೇಲೂ ನೋಡ್ತಿದ್ದಾರೆ, ನಮ್ಮನೇಲೂ ಮುಂಚೆಯಿಂದಾನೇ ನೋಡ್ತಿದ್ದಾರೆ.
ಮೇಡಮ್, ಫೀಮೇಲ್ ಆ್ಯಕ್ಟರ್ಸ್ ಅಂದರೆ ಸಹಜವಾಗಿ ಫಸ್ಟ್ ಸಿನಿಮಾ ಅಂದರೆ ಗ್ಲಾಮರ್ ಲುಕ್ ಇರಬೇಕು, ಇಲ್ಲ ಅಂತಂದರೆ ಏನೋ ಒಂದು ವಿಲನ್ ಕ್ಯಾರೆಕ್ಟರ್ ಆಗಿರಬೇಕು ಅಂತ ತುಂಬ ಆಸೆ ಪಡ್ತಾರೆ ಈಗಿನ ಹುಡುಗಿಯರು. ಬಟ್ ನೀವು ಹಿಸ್ಟೋರಿಕಲ್ ಒಪ್ಕೊಳ್ಳೋಕೆ ಕಾರಣ ಏನು? ಯಾಕೆ ಇದೆ ಈ ಕಥೆಯನ್ನು ಒಪ್ಕೊಂಡ್ರಿ ರೇಣುಕಾ?
ಸರ್, ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ. ನನಗೆ ಮೊದ್ಲಿಂದಾನು ಗ್ಲಾಮರಾಗಿ ಕಾಣಿಸ್ಬೇಕು ಅಂತ ಇಷ್ಟ ಇಲ್ಲ. ಯಾವುದೇ ಪಾತ್ರ ಆಗ್ಲಿ ಲಕ್ಷಣವಾಗಿ ಕಾಣಿಸ್ಬೇಕು ಅಂತ ಇಷ್ಟ ಇತ್ತು.
ಪ್ರಿಪೇರ್ ಆಗಿದ್ದು ಹೇಗೆ?
ಸರ್, ಇದಕ್ಕಂತ ಏನು ಪ್ರಿಪೇರ್ ಆಗಿ
ಅಲ್ಲ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆ ಥರದ್ದೆಲ್ಲ ಇರುತ್ತಲ್ಲ.
ಸರಿ, ಆ ಥರ ಎಲ್ಲ ಏನು
ಆ, ಅಂದ್ರೆ ನೀವು ಈ ಹಿಂದೆ ತೆಲುಗು ಅಲ್ಲಿ ಕಾಣಿಸ್ಕೊಂಡಿದ್ರಿ, ಆ, ಅದು ದೊಡ್ಡ ಮಟ್ಟದ ಸೀರಿಯಲ್ಗಳಲ್ಲಿ ಮಾಡ್ತಿದ್ರಿ. ಅಂದ್ರೆ ಇದು ಕನ್ನಡದಲ್ಲಿ ನಿಮ್ಮ ಮೊದಲನೇ ಸೀರಿಯಲ್ವಾ ಅಥವಾ ತೆಲುಗುವಿಂದ ಇಲ್ಲಿಗೆ ವಾಪಸ್ ಮತ್ತೆ ಕನ್ನಡಕ್ಕೆ ಬಂದಿದ್ದ ಹೇಗೆ?
ಇಲ್ಲ. ನಾನು ಮೊದಲು ಕನ್ಯಾದಾನ ಮಾಡಿದ್ದೆ ಕನ್ನಡ ಅಲ್ಲಿ, ಆಮೇಲೆ ಸ್ಟಾರ್ ಸುವರ್ಣ ಅಲ್ಲೇ ನೆಗೆಟಿವ್ ರೋಲ್ ಮಾಡಿದ್ದೆ.
ಓಕೆ.
ಇದು ಕನ್ನಡ ಅಲ್ಲಿ ನನ್ನ ಥರ್ಡ್ ಸೀರಿಯಲ್.
ನನ್ನ ಹೆಸರು ವರ್ಷ, ನಾನು ರೇಣುಕಾ ಪಾತ್ರನ ಮಾಡ್ತಾ ಇದ್ದೀನಿ. ಆ, ನನ್ನ ಅನಿಸಿಕೆ ಪ್ರಕಾರ ಒಂದು ದೇವರ ಪಾತ್ರ ಸಿಗ್ಬೇಕು ಅಂತ ಹೇಳಿದ್ರೆ ದೇವರಿಂದ ಆಶೀರ್ವಾದ ಇರಬೇಕು ಅಂತ ನನ್ನ ಅನಿಸಿಕೆ. ಸೊ ಈ ಈ ಒಂದು ಪಾತ್ರನ ನಾನು ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು ಅಂತ ನನ್ನ ನಂಬಿ ಆ, ಈ ಪಾತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರೊಡ್ಯೂಸರ್ಸ್ ಅಂಡ್ ಚಾನೆಲ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ಪರ್ಸ್ನಲಿ ಈ ಕ್ಯಾರೆಕ್ಟರ್ ನನ್ನ ಲೈಫಲ್ಲಿ ಅಂತ ಹೇಳಬೇಕು ಅಂದ್ರೆ ನಾನು ಏನಿದ್ದೀನಿ ನನಗೆ ಡೆಡ್ ಆಪೋಸಿಟ್ ಆಗಿರೋ ಒಂದು ಕ್ಯಾರೆಕ್ಟರ್. ಸೊ ಈ ಪಾತ್ರದಿಂದ ನಾನು ಪ್ರತಿದಿನ ಶೂಟ್ ಮಾಡ್ತಾ ಮಾಡ್ತಾ ಬಹಳಷ್ಟು ವಿಷಯಗಳನ್ನ ಕಲಿತಾ ಇದ್ದೀನಿ. ಒಂದು ತಾಳ್ಮೆ ಇರ್ಬೋದು ಅಥವಾ ಕೋಪನ ಆ, ಹೇಗೆ ಯ- ಅಂತ ಅಂದ್ರೆ ನಿಲ್ಲಲ್ಲಿ ಇಟ್ಕೊಂಡು ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು. ಸೊ ಪ್ರತಿಯೊಂದನ್ನು ನಾನು ಈ ಪಾತ್ರದಿಂದ ಕಲಿ- ಕಲಿತಾ ಇದ್ದೀನಿ ಅಂತ ಹೇಳ್ಬೋದು.
ಅಂದ್ರೆ ಪರ್ಸನಲ್ ಲೈಫಲ್ಲಿ ಜಮದಗ್ನಿ ತರ.
ಇಲ್ಲ, ಹಂಗಲ್ಲ. ಅಂದ್ರೆ I think human tendency ಕೆಲವೊಬ್ರಿಗೆ ಹಂಗಿರುತ್ತೆ, ಆ, ಪಟ್ ಅಂತ ರಿಯಾಕ್ಟ್ ಆಗೋದು ಅಥವಾ ಏನಾದ್ರೂ ಸಿಚುವೇಶನ್ ಇದ್ರೆ ಯೋಚನೆ ಮಾಡ್ದಿರಾ ಏನಾದ್ರೂ ಒಂದು ಡಿಸಿಷನ್ ತಗೊಳ್ಳೋದು ಅಥವಾ ಓವರ್ ಥಿಂಕ್ ಮಾಡೋದು. I think ಇವಾಗಿನ ಇವಾಗಿನ ಜನರೇಷನ್ ಅಲ್ಲಿರೋದು ಒಂದು ಕಾಮನ್ ಥಿಂಗ್ ಅದು. ಬಟ್ ಈ ಪಾತ್ರ ಮಾಡ್ತಾ ಮಾಡ್ತಾ ನಾನು ಆ ವಿಷಯಗಳನ್ನೆಲ್ಲ ಒಂದು ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ನನ್ನ ಪರ್ಸನಲ್ ಲೈಫಲ್ಲೂ ತುಂಬಾ ಡಿಫ್ರೆನ್ಸ್ ಆಗಿದ್ದು ಆ, ಕಾಣ್- ಕಾಣಿಸಿದೆ ಅಷ್ಟೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಸೋಮೇಶ್ವರ್ ಡಿ ಮಹೇಶ್ ಅಂತ. ಆ, ನನ್ನ ಏಜ್ ಇವಾಗ ಫಿಫ್ಟೀನ್ ಆ್ಯಂಡ್ ನಾನು ಮಂಡ್ಯ ರಮೇಶ್ ಸರ್ ಅವ್ರದ್ದು ನಟನ ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಅಲ್ಲಿನ ಸ್ಟೂಡೆಂಟ್ ನಾನು. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಹೆಸರು ಪರಶುರಾಮ್.
ಏನು ಓದ್ತಾ ಇದ್ದೀರಾ?
ಹೇಗೆ ಅನಿಸ್ತಾ
ಟೆಂತ್ ಅಣ್ಣ.
ಟೆಂತ್. ಓಕೆ, ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಸ್ಕೂಲ್ಸು ಮತ್ತೆ ಇದು ಶೂಟಿಂಗ್ ಎಲ್ಲ?
ಅಂದರೆ ನಾನು ಇವಾಗ ಕರೆಂಟ್ಲಿ ಸ್ಕೂಲ್ಗೆ ಹೋಗ್ತಿಲ್ಲ, ಹೋಮ್ ಸ್ಕೂಲ್ಡು.
ಓಕೆ,
ಸೊ ನಾನು ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡ್ತೀನಿ.
ಕಷ್ಟ ಆಗ್ತಿದೆ ಎಜುಕೇಶನು?
ಕಷ್ಟ ಅಂತ ಏನಿಲ್ಲ, ಈಸಿಯಾಗಿ.
ಸ್ಕೂಲಲ್ಲಿ ಪರ್ಮಿಷನ್ ಕೊಟ್ಟರ ಫಸ್ಟ್ ಕೇಳಿದ ತಕ್ಷಣ ಈ ಥರ ಸೀರಿಯಲ್ ಮಾಡ್ತಾ ಇದ್ದೀರಿ ಅಂತ?
ಅಂದರೆ ಪ್ರಾಬ್ಲಮ್ ಏನಿರಲಿಲ್ಲ, ಪರ್ಮಿಷನ್ ಕೇಳೋಕ್ಕೆ ಪ್ರಾಬ್ಲಮ್ ಇರಲಿಲ್ಲ ಅಣ್ಣ. ಇಲ್ಲಿ ಬಂದಾಗ ಇಲ್ಲೇ ಆರಾಮಾಗಿ ಕ್ಲಾಸಸ್ ಅಟೆಂಡ್ ಮಾಡ್ತೀನಿ.
ಅವ್ರಿಗಾದ್ರೆ ಹೊರಗಡೆ ಓಡಾಡ್ತಾ ಇರ್ತಾರೆ, ಫೇಮಸ್ ಆಗಿರ್ತಾರೆ. ನಿನಗೆ ಹೇಗೆ ಅನ್ನಿಸ್ತಾ ಇದೆ ಈ ಪಾತ್ರ ಮಾಡ್ತಾ ಇರೋದ್ರಿಂದ ಫೇಮಸ್ ಆಗಿದೆ, ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು?
ಅಣ್ಣ ಅಂದರೆ ಫಸ್ಟ್ ಆಫ್ ಆಲ್ ತುಂಬ ತುಂಬ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿರೋದಕ್ಕೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಮದ್ ಅವರೂ ಮೊದಲಿಂದ ನೋಡ್ತಿದ್ರಲ್ಲ, ಸೊ ಅವರೆಲ್ಲರೂ ಹೇಳ್ಕೊಂಡು ನನ್ನ ಫ್ರೆಂಡಿಗೆ ಅಂತ ಹೋದರು.
ಪಾತ್ರದ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ.
ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಚೆನ್ನಾಗಿದೆ ಅಕ್ಕ. ಸೆಟ್ಟಲ್ ಆಗಿರ್ಬೋದು, ಪಾತ್ರದಾಗಿರ್ಬೋದು, ನಾವು ಆ್ಯಕ್ಟ್ ಮಾಡ್ತಿರ್ಬೇಕಾರಾಗಿರ್ಬೋದು, ತುಂಬ ಅಮೇಝಿಂಗ್ ಆಗಿದೆ.
ಈಗ ಅದಾದ್ಮೇಲೆ ಹೇಳ್ತಾ ಇದ್ರು ರೈತರು ಸೆಟ್ಟಿಗೆ ತುಂಬಾ ಖರ್ಚು ಮಾಡ್ತಾ ಇದ್ದಾರೆ, ತುಂಬಾ ಸೂಕ್ಷ್ಮವಾಗಿ ಮಾಡ್ತಾ ಇದ್ದಾರೆ, ಒಂದು ಸಿನಿಮಾ ಮಾಡುವಷ್ಟು ಖರ್ಚು ಆಗ್ತಾ ಇದೆ ಅನ್ನೋದು. ಸಾವಿರ ದಿನಗಳು ಸೆಟ್ ಹಾಕಿರುವಂಥದ್ದು ಸುಲಭದ ಮಾತಲ್ಲ. ಅದ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಎಷ್ಟು ಟೋಟಲ್ ಖರ್ಚು, ಬಜೆಟ್ ಎಷ್ಟು ಹಾಕೊಂಡಿದ್ರಿ, ಎಷ್ಟು ಖರ್ಚಾಗಿದೆ ಹೇಳ್ಬೋದಾ?
ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ಈ ಬಂದಿದ್ದು ನಮಗೆ ಒಂದು ತುಂಬ ಖುಷಿ ಆಗ್ತದೆ. ಸೊ ನಾವು ಯಡಿಯೂರು ಸಿದ್ಧಲಿಂಗೇಶ್ವರ ಒಂದು ಧಾರಾವಾಹಿ ಸ್ಟಾರ್ಟ್ ಮಾಡಿದ್ವಿ. ನಾವು ಎಲ್ಲಮ್ಮ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಕನಸಾಗಿತ್ತು. ಅಂದ್ರೆ ನಾವು ನಮಗೆ ಈ ಡ್ರೀಮ್ ಪ್ರಾಜೆಕ್ಟ್ ಸಿಗುತ್ತೆ ಸಿಗಬೇಕು ಅಂತ ಬಿಟ್ಟು ತುಂಬಾ ಎಫರ್ಟ್ ಹಾಕಿದ್ವಿ. ಅದು ನಮ್ಮ ಸ್ಟಾರ್ ಸುವರ್ಣ ವಾಹಿನಿಯವರು ಅನುಕೂಲ ಮಾಡಿಕೊಟ್ರು. ಸೊ ಅದಕ್ಕೆ ಅವರಿಗೆ ಫಸ್ಟ್ ಧನ್ಯವಾದ. ನೆಕ್ಸ್ಟು ನಮ್ಮ ನಾವು ಇದನ್ನ ಫಸ್ಟು ಕತೆ ತಗೊಂಡೋಗಿ ಓಕೆ ಮಾ ಓಕೆ ಆದಮೇಲೆ ಇಲ್ಲಿ ಒಂದು ಗ್ರೌಂಡ್ ಲೆವೆಲಲ್ಲಿ ಸೆಟ್ ವರ್ಕ್ ಮಾಡಬೇಕು. ಆಮೇಲೆ ಗ್ರೌಂಡ್ ಲೆವೆಲಲ್ಲಿ ಸ್ಕ್ರಿಪ್ಟ್ ಆಗಲಿ ಮತ್ತು ಆರ್ಟಿಸ್ಟ್ ಸೆಲೆಕ್ಷನ್ ಆಗಲಿ ಇದೆಲ್ಲ ತುಂಬ ಇರುತ್ತೆ. ಸೊ ಒಂದು ಮ್ಯಾಕ್ಸಿಮಮ್ ಎಫರ್ಟ್ ಇದಕ್ಕೆ ಹಾಕಿದ್ವಿ. ಅಂದ್ರೆ ನಮಗೆ ಇವತ್ತರೆಗೂ ಈ ಸಾವಿರ ಸಂಭ್ರಮ ಇಲ್ಲಿಗೆ ದಾಟ್ತೀವಿ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಆ ತಾಯಿಯ ಕೃಪೆ ಅನ್ಸುತ್ತೆ, ಅದು ಇಲ್ಲಿವರೆಗೂ ಬಂದಿದೆ. ಅಂದ್ರೆ ನಮಗೆ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ನಮ್ಮ ರೈಟರ್ ಆಗಿರ್ಬೋದು, ನಮ್ಮ ತ್ರಿಶೂಲ್ ಸರ್ ಡೈರೆಕ್ಟರ್ ಆಗಿರ್ಬೋದು, ಮತ್ತೆ ವಿಷ್ಣು ಅವರು ಆಗಿರ್ಬೋದು, ನಮ್ಮ ಕ್ಯಾಮ್ರಾಮನ್ ಆಗಿರ್ಬೋದು, ನಮ್ಮ ಎಡಿಟರ್ಗಳಾಗಿರ್ಬೋದು, ನಮ್ಮ ಪಾರ್ಟ್ನರ್ ಆಗಿರ್ಬೋದು, ನಾವೆಲ್ಲರೂ ಒಂದು ಟೀಮ್ ಆಗಿ ಒಂದು ಜೊತೆ ನಿಂತು ಕತೆ, ಸ್ಕ್ರೀನ್ ಪ್ಲೇ, ಡೈಲಾಗು, ಆಮೇಲೆ ಚಾನಲ್ ಚಾನಲ್ ಅವರು ಕೂಡ ನಮಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ನಾವು ಈ ತೌಸಂಡ್ ಎಪಿಸೋಡ್ ಮಾಡೋದು ಇವತ್ತಿನ ಇದರಲ್ಲಿ ತಮಾಷೆ ಮಾತಲ್ಲ. ಸೊ ಇಲ್ಲಿವರೆಗೂ ನಾವು ಬಂದಿದ್ವಲ್ಲ, ನಮಗೆ ಅಷ್ಟು ಖುಷಿ ಆಗ್ತಿದೆ. ತುಂಬಾ thanks ನಮ್ಮ ಪಾರ್ಟ್ನರ್.
ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನೀವೆಲ್ಲ ನಿಮ್ಮೆಲ್ಲರಿಗೂ ಒಂದು ಸ್ವಾಗತ ಕೋರ್ತೀನಿ.
ಆ, ನಾವು ಈ ತರ ಧಾರಾವಾಹಿನ ಮಾಡಬೇಕು ಅಂತ ಅನ್ಕೊಂಡಾಗ ಈಗ ಶ್ರೀನಿವಾಸ್ ಅವರು ಎಲ್ಲ ಹೇಳಿದ್ರು, ನಮ್ಮ ಪಾರ್ಟ್ನರು. ಹಿಂದೆ ನಾವು ಮೊದಲನೇದಾಗಿ ಕೊರೋನಾ ಟೈಮಲ್ಲಿ ಶುರು ಮಾಡಿದ್ದು ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ. ಅದು ಕೂಡ ನಮ್ಮ ಸಾವಿರದ ಮುನ್ನೂರ ಇಪ್ಪತ್ತು ಸಂಚಿಕೆಗಳನ್ನ ಪೂರೈಸಿತು. ಎರಡನೇದಾಗಿ ಈಗ ರೇಣುಕಾ ಯಲ್ಲಮ್ಮ ಶುರು ಮಾಡಿದ್ದು, ಇದು ಸಾವಿರ ಸಂಚಿಕೆ. ಇನ್ನೊಂದು ಇದೇ ಮೈತೋಶೋ ದೇವಿ ಮಹಾತ್ಮೆ ಅಂತ ನಡೀತಾ ಇದೆ, ಅದು ಐನೂರ ಹತ್ರ ಬರ್ತಾ ಇದೆ. ಬಟ್ ಏನು ಅಂತಂತಂದ್ರೆ ಈ ತರ ಮೈತೋ ಶೋ ಮಾಡೋದು ತುಂಬಾ ಅಷ್ಟು ಈಸಿ ಅಲ್ಲ. ಯಾಕೆಂದ್ರೆ ಹಿಂದೆ ನಮ್ಮ ಚಾನಲ್ಗಳು ಏನ್ ಮಾಡೋರು ಅಂದ್ರೆ ಮೈತೋ ಶೋ ಅಂತ ತಕ್ಷಣ ಯಾವ್ದೋ ಹೊರಗಡೆ ಸ್ಟೇಟ್ ಅವರಿಗೆ ಕೊಡೋರು, ಮುಂಬೈ ಆ ತರ ಎಲ್ಲ ಕೊಡೋರು. ಯಾಕೆ ನಮ್ಮ ಕನ್ನಡದಲ್ಲಿ ಯಾರು ಮೈತೋ ಶೋ ಮಾಡಕ್ ಆಗ್ತಿರ್ಲಿಲ್ಲ ಅಂದ್ರೆ ಚಾನಲ್ ಅವರು ಮ್ಯಾನೇಜ್ಮೆಂಟು ಅದನ್ನು ಒಪ್ತಿರ್ಲಿಲ್ಲ. ಆ ಸೆಟ್ ಹಾಕೋದಿಕ್ಕಾಗಲ್ಲ, ಆ ಗ್ರಾಫಿಕ್ಸ್ ಮಾಡೋದಿಕ್ಕಾಗಲ್ಲ ಅನ್ನೋದೊಂದು ಚಾನಲಲ್ಲಿ ಮ್ಯಾನೇಜ್ಮೆಂಟಲ್ಲಿ ಇತ್ತು. ಬಟ್ ಆದ್ರೆ ನಮಗೆ ಒಂದು ಅವಕಾಶನ ಅವಾಗಿದ್ದಂತಹ ಮ್ಯಾನೇಜ್ಮೆಂಟು ನಮಗೆ ಮೊದಲನೇದಾಗಿ ಯಡಿಯೂರು ಸಿದ್ಧಲಿಂಗೇಶ್ವರ ಧಾರಾವಾಹಿಗೆ ಅವಕಾಶ ಕೊಡ್ತು. ಆ ಧಾರಾವಾಹಿ ಮಾಡ್ಬೇಕಾದ್ರೆ ನಮಗೆ ತುಂಬಾ ಸವಾಲುಗಳಿತ್ತು. ಯಾಕೆ ಅಂತಂದ್ರೆ ಅದನ್ನ ಕೊರೋನಾ ಟೈಮಲ್ಲಿ ಶುರು ಮಾಡಿದಂಥ ಧಾರಾವಾಹಿ, ಬಟ್ ಅದು ಸಾವಿರದ ಮುನ್ನೂರ ಇಪ್ಪತ್ತು ಎಪಿಸೋಡ್ ಬಂದಿದ್ದು ನಮಗೆ ಖುಷಿ. ಯಲ್ಲಮ್ಮ ಯಲ್ಲಮ್ಮ ಹೇಳ್ಬೇಕು ಅಂತಂದ್ರೆ ಇದು ಯಲ್ಲಮ್ಮನ ಕತೆ ನಮ್ಮ ಮೊದಲೊಂದು ಶುರು ಮಾಡಿದ್ದು ನಮ್ಮ ರೈಟರ್ ಆದ ಶ್ರೀನಿಧಿ ಸರ್. ಆ ಮೊದಲನೇದಾಗಿ ಯಲ್ಲಮ್ಮ ಮಾಡ್ಬೇಕು ಅಂದಾಗ ನಮಗೆ ಒಂದ್ ಸ್ವಲ್ಪ ಭಯ ಇತ್ತು, ಮತ್ತೆ ಮೈತೋ ಶೋ ಮಾಡ್ಬೇಕಲ್ವಾ, ಮೈತೋ ಅಂದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ಅದರದ್ದೇ ಅಂತ ಅಂತ ಒಂದು ಕಾಸ್ಟ್ಯೂಮು, ಮೇಕಪ್ಪು, ಸೆಟ್ಟು ಇದೆಲ್ಲ ತುಂಬಾ ಇನ್ವೆಸ್ಟ್ಮೆಂಟ್ ಆಗುತ್ತೆ ಸರ್, ಖಂಡಿತ ಆಗುತ್ತಾ ನಮ್ಮ ಕೈಯಿಂದ ಅಂತಂದಾಗ ನಮ್ಮ ಶ್ರೀನಿಧಿ ಸರ್ ಇಲ್ಲ ಮಾಡೋಣ, ಚೆನ್ನಾಗಿರುತ್ತೆ, ತಾಯಿದು ಆಶೀರ್ವಾದ ನಮ್ಮ ಮೇಲಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ ಅಂತಂದ್ರು. ನಾವು ಯಲ್ಲಮ್ಮನ ಮುಹೂರ್ತನೇ ನಾವು ಯಲ್ಲಮ್ಮ ದೇವಸ್ಥಾನದಲ್ಲೇ ನಾವು ಸೀರಿಯಲ್ ಮೊದಲನೇಗೆ ಮುಹೂರ್ತ ಮಾಡಿದ್ದು. ಅದಾದ ನಂತರ ನಮಗೆ ತುಂಬಾ ಚೆನ್ನಾಗಿ ನಮ್ಮ ಆರ್ಟಿಸ್ಟ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅವ್ರ ಹೆಸರುಗಳು ಹೇಳ್ಬೇಕು ಅಂದ್ರೆ ತುಂಬಾ ಜನ ಇದ್ದಾರೆ. ಅಂದ್ರೆ ಜನರೇಷನ್ ಚೇಂಜ್ ಆಗಿದೆ, ತ್ರೀ ಜನರೇಷನ್ ಚೇಂಜ್ ಆಗಿದೆ ಆರ್ಟಿಸ್ಟ್ಗಳೆಲ್ಲ. ಎಲ್ಲ ಆರ್ಟಿಸ್ಟು ಕೂಡ ನಮ್ಮ ಪ್ರೊಡಕ್ಷನ್ಗೆ ತುಂಬಾ ಚೆನ್ನಾಗಿ ಟೈಮಿಗೆ ಬಂದು ಕೆಲಸ ಮಾಡಿ, ಅಂದ್ರೆ ಒಂದು ವೇಷ ಭಾಷಣಗಳು ಚೇಂಜ್ ಇರ್ತದೆ, ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಇರ್ತದೆ, ಅದನ್ನೆಲ್ಲದನ್ನು ಅವರು ಯಾವುದೇ ಬೇಸರ ಇಲ್ದಲೆ ವೇರ್ ಮಾಡ್ಕೊಂಡು ಹಾಕೊಂಡು ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಏನಾಗುತ್ತೆ ಅಂತಂದ್ರೆ ಇದೊಂದು ಮೈತೋ ಶೋ ಶುರು ಮಾಡೋದು ಅಷ್ಟು ಈಸಿ ಅಲ್ಲ. ಈಗ ನಾರ್ಮಲ್ ಸೋಷಿಯಲ್ಸ್ ಯಾರು ಬೇಕಾದ್ರೂ ಮಾಡ್ಬೋದು, ಬಟ್ ಇದಕ್ಕೆ ಆದಂಥ ಸೆಟ್ ಹಾಕ್ಬೇಕು, ಇದಕ್ಕೊಂದು ಆರು ತಿಂಗಳು ಒಂದು ವರ್ಷ ಗ್ರೌಂಡ್ ವರ್ಕ್ ಮಾಡ್ಬೇಕಾಗತ್ತೆ. ಅದನ್ನೆಲ್ಲ ಮಾಡಿ ಈ ಹಂತಕ್ಕೆ ತಗೊಂಡೋಗೋದಕ್ಕೆ ನಮಗೆ ಮೊದಲನೇದಾಗಿ ಸುವರ್ಣ ಚಾನಲ್, ಸುವರ್ಣ ಚಾನಲ್ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಕೆಲವರು ನಮಗೆ ಶುರು ಮಾಡ್ಬೇಕಾದ್ರೆ ಇದ್ರು, ಕೆಲವರು ಇಲ್ಲ, ಆದ್ರೆ ಎಲ್ಲರಿಗೂ. ಆ ಮೊದಲನೇದಾಗಿ ಇದು ಶುರು ಮಾಡಿದಾಗ ಡೈರೆಕ್ಟ್ರು ನಮ್ಮ ತ್ರಿಶೂಲ್ ಅಂತಿದ್ರು, ಅವ್ರೀಗ ನಮ್ಮದೇ ಪ್ರೊಡಕ್ಷನ್ ಅಲ್ಲಿ ದೇವಿ ಮಹಾತ್ಮೆ ಅಂತ ಮಾಡ್ತಿದ್ದಾರೆ. ಅದಾದ ನಂತರ ಮಲ್ಲಿಕಾರ್ಜುನ್ ಅಂತ ಬಂದ್ರು ಅವರು, ಅದಾದ ಮೇಲೆ ವಿಷ್ಣು ಬಂದಿದ್ದಾರೆ. ವಿಷ್ಣು ನಮ್ಮಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಮಾಡ್ತಿದ್ರು, ಅದಾದ ನಂತರ ಈಗ ಇವ್ರು ಮಾಡ್ತಿದ್ದಾರೆ. ತುಂಬಾ ಒಳ್ಳೆ ಡೈರೆಕ್ಟ್ರು, ಹಗಲಿರುಳು ಕಷ್ಟಪಟ್ಟು ಸ್ಕ್ರಿಪ್ಟ್ ಮೇಲೆ ನಿಗಾ ಇಟ್ಟು ಕೆಲಸ ಮಾಡ್ತಾರೆ. ಆಮೇಲೆ ಆರ್ಟಿಸ್ಟ್ಗಳು ಕೂಡ ಅಷ್ಟೇನೆ, ಆ ತಮ್ಮ ಸಮಯವನ್ನ ಇಡೀ ಈ ಪ್ರಾಜೆಕ್ಟ್ ಮೇಲೇನೆ ಮೀಸಲಿಟ್ಟು ಮಾಡ್ತಾ ಇದ್ದಾರೆ.
ಈ ತರ ಶೋಗಳನ್ನ ಕನ್ನಡ ಜನತೆ ಖಂಡಿತ ನೋಡ್ತಾ ಇದ್ದಾರೆ. ನೋಡ್ದಲೇ ಇದ್ರೆ ಇಷ್ಟು ದಿವಸ ಬರಕ್ಕಾಗ್ತಿರಲ್ಲ. ನಾನ್ ಕೇಳ್ಕೊಳೋದೇನಂತಂದ್ರೆ, ಈ ತರ ನಮ್ಮ ಓನ್ ಕಲ್ಚರ್ ಇರೋಂಥ ನಮ್ಮ ಸಂಸ್ಕೃತಿಯ ಧಾರಾವಾಹಿಗಳು ಇನ್ನೂ ಅತಿ ಹೆಚ್ಚು ಬರಬೇಕು ಅನ್ನೋದು ನನ್ನ ಅಭಿಲಾಷೆ.
Sir, Bigg Boss ಶುರು ಆದ್ಮೇಲೆ ನಿಮ್ಮ ಅದು ಆ ಟೈಮ್ ಟೈಮಿಂಗ್ ಸೇಮ್ ಇರೋದ್ರಿಂದ ಇದಕ್ಕೇನಾದರೂ ಎಫೆಕ್ಟ್ ಆಗಿದೆಯಾ?
Thank you.
ಪ್ರತಿ ವರ್ಷ ಬಿಗ್ ಬಾಸ್ ಬಂದಾಗ ಏನಾದರೂ ಟಿ ಆರ್ ಪಿನಲ್ಲಿ ಏನಾದರೂ ವ್ಯೂವರ್ಶಿಪ್ ಅಲ್ಲಿ?
ಇಲ್ಲ ಇಲ್ಲ, ಇದು ಅದು ಒಂಬತ್ತುವರೆಗೆ ಸ್ಟಾರ್ಟ್ ಆಗಿದೆ, ಇದು ಒಂಬತ್ತು ಗಂಟೆಗೆ.
ಇದು ಮೊದಲನೇದಾಗಿ ಇದು ರೀಸೆಂಟಾಗಿ ಚೇಂಜ್ ಆಗಿದೆ ಟೈಮ್ ಸ್ಲಾಟು.
ಸೊ ಹಾಗಾಗಿ
ಏಯ್ಟ್ ತರ್ಟಿಯಿಂದ ಇದು ಶುರುವಾಗಿದ್ದು.
ಸೊ ಏಯ್ಟ್ ತರ್ಟಿಯಿಂದ ಮತ್ತೆ ಒಂಬತ್ತು ಗಂಟೆಗೆ ಶಿಫ್ಟ್ ಆಗಿದೆ ಸರ್.
ಆಮೇಲೆ ಇದ್ರದಂತೆ ಒಂದು ಆಡಿಯನ್ಸ್ ಅಂತ ಇದ್ದಾರೆ. ಈಗ ಉದಾಹರಣೆಗೆ ಇದನ್ನ ಅತಿ ಹೆಚ್ಚು ನಾರ್ತ್ ಕರ್ನಾಟಕದಲ್ಲಿ ನೋಡ್ತಾರೆ, ತುಂಬಾ ಮಾತಾಡ್ತಾರೆ ಈ ಸೀರಿಯಲ್ ಬಗ್ಗೆ ನಾರ್ತ್ ಕರ್ನಾಟಕದಲ್ಲಿ.
ಹ್ಞೂ
ಹಾಗಾಗಿ ನಮಗೆ ಬಿಗ್ ಬಾಸ್ ಅನ್ನೋದು ಯಾವ ಯಾವ ವರ್ಷನೂ ಕೂಡ ನಮಗೇನು ಸಮಸ್ಯೆ ಆಗಿಲ್ಲ.
Thank you sir.
Sir, ಕೊನೆಯದಾಗಿ ಇನ್ನು ಎಷ್ಟು ಎಪಿಸೋಡ್ ಮಾಡೋಕ್ಕೆ ರೆಡಿ ಇದ್ದೀರಾ?
Thank you.
ಅದಾದಮೇಲೆ ಯಾವ್ದಾದ್ರು ಇತಿಹಾಸ ಇರುವಂಥ ಕತೆ ಮಾಡಿದರೆ ಮತ್ತು ದೈವದ ಕತೆ ಮಾಡಿದರೆ ಆ ದೇವಸ್ಥಾನಕ್ಕೆ ಹೋಗಿ ಸೇವೆ ಸಲ್ಲಿಸುವಂಥದ್ದು ರೂಢಿಯಲ್ಲಿದೆ ನಮ್ಮ ಚಿತ್ರರಂಗದಲ್ಲಿ ಆಗಲಿ ಮತ್ತು ಕಿರುತೆರೆಯಲ್ಲಿ ಆಗಲಿ. ನೀವೇನಾದರೂ ಆ ಥರ ಹೋಗಿ ಆ ದೇವರ ದರ್ಶನ ಮಾಡಿದ್ದೀರಾ?
ಇಲ್ಲ, ಖಂಡಿತ ನಾವು ಶುರು ಮಾಡಿದ್ದೇ ಸವದತ್ತಿ ಕ್ಷೇತ್ರದಲ್ಲಿ. ನಾವು ಆ ತಾಯಿ ಭಕ್ತರು ಕೂಡ. ಹಾಗಾಗಿ ಪ್ರತಿ ಸಲ ಹೋಗ್ತಾನೆ ಇರ್ತೀವಿ ನಾವು, ಎರಡು ತಿಂಗಳಿಗೆ ಒಂದು ತಿಂಗಳಿಗೆ ಹೋಗ್ತಾನೆ ಇರ್ತೀವಿ. ಆಮೇಲೆ ಆ ಟೆಂಪಲ್ ಅಂದ್ರೆ ಒಂದು ಏನು ಮುಜರಾಯಿ ಇಲಾಖೆ ಅದ್ರ ಸಹಕಾರ ಇಲ್ದಲೇ ಇದು ಇಷ್ಟು ಮಾಡಕ್ ಆಗ್ತಿರ್ಲಿಲ್ಲ. ಅವರೆಲ್ಲರ ಸಪೋರ್ಟು ಇದೆ ನಮಗೆ. ಅಲ್ಲಿ ಅರ್ಚಕರುಗಳಾಗಿರ್ಬೋದು, ನಾವು ನಮ್ಮ ರೈಟರ್ ಶ್ರೀನಿಧಿ ಸರ್ ನಾವೆಲ್ಲ ಹೋಗಿ ಮೊದಲನೇದಾಗಿ ಅವ್ರ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡಿ ಏನಿದೆ ಏನಿಲ್ಲ. ಆಮೇಲೆ ನಾವೆಲ್ಲೋ ಒಂದ್ ಕಡೆ ಈ ತರ ಕತೆಗಳನ್ನ ಆ ತಿರುಚಿ ಮಾಡಕ್ ಆಗಲ್ಲ, ಏನು ಇದೆ ವಾಸ್ತವವಾಗಿ ಅದನ್ನೇ ತೋರ್ಸಕ್ ಸಾಧ್ಯ. ಹಾಗಾಗಿರಿಂದ ಅವರ ಎಫರ್ಟ್ ನಮ್ಮ ರೈಟರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ಇನ್ನು ಎಷ್ಟು ಎಪಿಸೋಡ್ ಮಾಡ್ಬೋದು?
ಖಂಡಿತ ತಾಯಿ ಎಲ್ಲಿವರೆಗೆ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ, ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಖಂಡಿತ ಮಾಡ್ತೇವೆ.
ಇನ್ನು ಇನ್ನೂ ಕತೆ ಇದೆ. ಸೊ ಅದು ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ನಾವು ಮಾಡ್ತೀವಿ. ಮಿನಿಮಮ್ ಒಂದಷ್ಟು ಮಾಡಬೇಕು ಅಂದ್ಕೊಂಡಿದ್ದೀವಿ. so.
Sir, highest T R P ratings ಎಷ್ಟು ಬಂದಿದೆ ಸರ್? ಎಷ್ಟು ಸದ್ಯಕ್ಕೆ
ಇದು ಸ್ಟಾರ್ಟಿಂಗ್ ಶುರುವಾಗಿದ್ದೇ ಸಿಕ್ಸ್ ಇಂದ ಶುರುವಾಯ್ತು, ಫಸ್ಟ್ ಎಪಿಸೋಡೇ ಸಿಕ್ಸ್.
ಇವಾಗೆಲ್ಲ?
ಇವಾಗ ಫೈವ್ ಪಾಯಿಂಟ್ ಫೈವ್ ಫೈವ್ ಈ ತರ ಎಲ್ಲ ಇದೆ.